ಇಷ್ಟು ಸುದೀರ್ಘವಾದ ನಿಮ್ಮ ಚಿತ್ರಯಾನದಲ್ಲಿ ಒಂದು ರೀತಿ ಸಿಂಹಾವಲೋಕನ ಮಾಡಿಕೊಂಡ್ರೆ ನಿಮಗೆ ಸಿ ಆರ್ ಸಿಂಹ ನೆನಪಾಗ್ತಾರೆ.
ಸಿ ಆರ್ ಸಿಂಹ ಅವರ ಘಟನೆ ನನಗೆ ಒಂದು ರೀತಿಯಲ್ಲಿ ಕಣ್ಣು ತೆರೆಸಿದಂಥ ಘಟನೆ. ಅವರು ನಾಟಕದ ಕಲಾವಿದರು, ಹಾಗಾಗಿ ಅವರು ಮುಂಚಿಂದಲೂ ನಮಗೆ ಚಿರಪರಿಚಿತರೇ. ಅವರ ನಾಟಕಗಳನ್ನು ನೋಡಿ ಬೆಳೆದವರು ನಾವು, ಸಿನಿಮಾಗಳನ್ನು ನೋಡಿದ್ದೀವಿ. ಎಲ್ಲೋ ಒಂದು ಕಡೆ ಅವರ ಇಂಟರ್ವ್ಯೂ ಓದುವಾಗ ಒಂದು ಸಲ ಅವರಿಗೆ ಆಕ್ಸಿಡೆಂಟ್ ಆಗಿತ್ತು, ಜಯನಗರದಲ್ಲೇ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದ ಮೇಲೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಾನು ನನ್ನ ಬರೀ ನಾಟಕಗಳನ್ನು ಮಾತ್ರ ನೆಚ್ಚಿಕೊಂಡಿದ್ದರೆ ಬಹುಶಃ ಒಬ್ಬ ಏನೂ ಅಲ್ಲದೇ ಇದ್ದವನ ಹಾಗೆ ಸತ್ತೋಗ್ಬಿಡ್ತೀನೋ ಏನೋ, ನನಗೆ ಬಹಳಷ್ಟು ಅಂದರೆ ಬೆಟ್ಟದಷ್ಟು ಆಸೆ, ಆ್ಯಂಬಿಷನ್ನು ಈ ಥರದ್ದೆಲ್ಲ ಏನಿಲ್ಲ, ಒಂದು ಸ್ವಲ್ಪ ಹಣ, ಒಂದು ಸ್ವಲ್ಪ ಪ್ರಸಿದ್ಧಿ, ಒಂದು ಸ್ವಲ್ಪ ಒಳ್ಳೆಯ ಕೆಲಸ, ಇದು ಎಲ್ಲವೂ ಸ್ವಲ್ಪ ಸ್ವಲ್ಪವಾಗಿ ನನಗೆ ಬೇಕು. ಅದಕ್ಕೋಸ್ಕರ ನಾನು ಸಿನಿಮಾವನ್ನು ಕೂಡ ಮಾಡಬೇಕು ಅಂತ ಸಿನಿಮಾ ರಂಗಕ್ಕೆ ಬಂದೆ ಅಂತ ಹೇಳಿದ್ರು. ಅದು ಬಹಳ ಪರಿಣಾಮ ಬೀರುತ್ತೆ ನನ್ನ ಮೇಲೆ. ನಾನು ಆವಾಗ ಮ್ಯಾಕ್ಮಿಲನ್ನಲ್ಲಿದ್ದೆ.
ಓಹೋ,
ಮ್ಯಾಕ್ಮಿಲನ್ನಲ್ಲಿ ಇದ್ದಿದ್ದರೆ ಬಹುಶಃ ಮ್ಯಾಕ್ಮಿಲನ್ ಅಲ್ಲೇ ಕಂಟಿನ್ಯೂ ಆಗ್ತಿದ್ರೆ ಈಗ ಮ್ಯಾನೇಜಿಂಗ್ ಡೈರೆಕ್ಟರ್ ಪೊಸಿಷನಲ್ಲಿ ಇರ್ತಾ ಇದ್ನೋ ಏನೋ ಗೊತ್ತಿಲ್ಲ.
ಹ್ಞೂ,
ಆದರೆ ಇವತ್ತು managing director Macmillan managing director ಯಾರು ಗೊತ್ತಾ ನಿಮಗೆ? ಆ ಆ ವಿಷಯ ನನಗೆ ಅವತ್ತೇ ಗೊತ್ತಾಗಿತ್ತು.
ಇಲ್ಲ,
ನೀವು ಯಾವುದೇ ಹುದ್ದೆಯಲ್ಲಿದ್ದರೂ ಕೂಡ ಆ ಸರ್ಕಲಲ್ಲಿ ಇರುವವರಿಗೆ ಮಾತ್ರ ಪರಿಚಯ ಇರ್ತೀರಿ, ಆ ಸರ್ಕಲ್ ಬಿಟ್ಟು ಬೇರೆ ಯಾರಿಗೂ ನಿಮ್ಮ ಪರಿಚಯ ಇರೋದಿಲ್ಲ.
ಹ್ಞೂ,
ನಿಮಗೊಂಚೂರು ಎಲ್ಲರೂ ನಿಮ್ಮನ್ನು ಗುರುತಿಸಬೇಕು, ಒಂಚೂರು ಅದರಿಂದಾಗಿ ಏನೋ ಗೌರವ,
ಮೆಚ್ಚುಗೆ ಮೆಚ್ಚುಗೆ ಬೇಕು, ಗೌರವ ಬೇಕು.
ಮೆಚ್ಚುಗೆ, ಗೌರವ ಎಲ್ಲ ಬೇಕು ಅಂತಂದರೆ ಅದು ಈ ರಂಗದಲ್ಲಿ ಮಾತ್ರ, ಕ್ಯಾಮರಾದ ಎದುರಿಗೆ ನಿಂತು ಕೆಲಸ ಮಾಡಿದರೆ ಮಾತ್ರ ಬರುವಂಥದ್ದು ಅಂತ ನನಗೆ ಅವಾಗ ಅರ್ಥ ಆಗಿತ್ತು.
ಹ್ಞೂ, ಅಂದರೆ ನಿಮ್ಮ ನೀವು ಸಾಹಿತ್ಯದ ವಿದ್ಯಾರ್ಥಿ ಆದ್ದರಿಂದ ಕೇಳ್ತಿದ್ದೀನಿ, ಈ ಪರಿಕಲ್ಪನೆ ನಿಮ್ಗೆ ಅರ್ಥ.
ಹಾಂ,
ನಾವು ಹೇಳ್ತೀವಿ ಬೊಗಸೆಯಲ್ಲಿ ಮಳೆ ಅಂತ, ಅಷ್ಟು ಮಟ್ಟಿಗೆ ಸಾಕು ಅಂತ ಅನಿಸ್ಬಿಡುತ್ತಾ ನಿಮಗೆ?
ಜಯಂತ್ ಕಾಯ್ಕಿಣಿಯವರ ಫ್ರೇಸ್ ಅದು. ಸಾಕು. ಹೌದು, ನನಗೆ ನಮ್ಮ ತಂದೆಯವರು ಮಾಡಿದ ಬಹಳ ದೊಡ್ಡ ಉಪಕಾರ ಅಂತಂದರೆ, ನಾನು ಹತ್ತನೇ ಕ್ಲಾಸ್ ಮುಗಿಸಿದಾಗ ವಿವೇಕಾನಂದ ಕೇಂದ್ರದಲ್ಲಿ ಒಂದು ತಿಂಗಳ ಯೋಗ ತರಬೇತಿಗೆ ಕಳಿಸಿದ್ರು.
ಹ್ಞೂ
ನನಗೆ ಬಾ ದೊಡ್ಡ ಕಣ್ಣು ತೆರೆಸಿದಂತಹ ವಿಷಯ ಅದು. ಇವತ್ತಿಗೂ ಕೂಡ ಅಲ್ಲಿ ಹೇಳಿಕೊಟ್ಟಂತಹ ಪಾಠ ಮುಖ್ಯವಾಗಿ ಜೀವನದ ಮುಖ್ಯ ಉದ್ದೇಶ ಏನಾಗಿರಬೇಕು ಅಂತಂದರೆ ಪರ್ಸ್ಯೂಟ್ ಆಫ್ ಹ್ಯಾಪಿನೆಸ್.
ಸಂತೋಷವನ್ನು ಹುಡುಕಬೇಕು. ನೀವು ಯಾವುದೇ ಕೆಲಸವನ್ನು ಮಾಡಿ, ಆ ಕೆಲಸವನ್ನು ಚೆನ್ನಾಗಿ ಮಾಡಿ. ನೀವು ಭಗವದ್ಗೀತೆ ಹಾಗೆ ಹೀಗೆ ಅಂತ ದೊಡ್ಡ ವಿಷಯಗಳನ್ನೆಲ್ಲ ಕೋಟ್ ಮಾಡಿ ಎಲ್ಲ ಮಾಡಬೇಕಾಗಿದ್ದಿಲ್ಲ. ಯೋಗ ಅಂದ್ರೇನು? ಯೋಗ ಕರ್ಮಸು ಕೌಶಲಂ. ನೀವು ಮಾಡುವ ಕೆಲಸವನ್ನು ಚೆನ್ನಾಗಿ ಮಾಡಿ, ಮತ್ತು ನೀವು ಮಾಡುವ ಕೆಲಸದಲ್ಲಿ ಸಂತೋಷವಾಗಿರಿ. ಸಂತೋಷವಾಗಿ ಇರುವಂಥದ್ದೇ ಮುಖ್ಯ ಅಂತ ಹೇಳ್ಕೊಟ್ಟಿದ್ದು ಅದು ಇವತ್ತಿನವರೆಗೂ ನನಗೆ ತಲೆಯಲ್ಲಿದೆ. ಆದ ಕಾರಣ ಬಹುಶಃ ಅದೇ ರೀತಿಯಲ್ಲಿ ನಡ್ಕೊಂಡು ಬಂದ್ಬಿಟ್ಟಿದ್ದೀನಿ ನಾನು.
ನಿಮಗೆ ಒಂದು ಕಡೆ ಸಿನಿಮಾದಲ್ಲೂ ಸಂತೋಷ ಸಿಕ್ಕಿದೆ, ಮ್ಯಾಕ್ಮಿಲನ್ ಅಂತ ಸಂಸ್ಥೆಯಲ್ಲಿ, ಪ್ರಕಾಶನ ಸಂಸ್ಥೆಯಲ್ಲಿ ಕೆಲಸ ಮಾಡಿದಾಗಲೂ ಸಂತೋಷ ಸಿಕ್ಕಿದೆ, ಅಧ್ಯಾಪಕರಾಗಿದ್ದಾಗಲೂ ಸಂತೋಷ ಸಿಕ್ಕಿದೆ. ಈಗ ಇತ್ತೀಚೆಗೆ ಕೆಲವು ಸಿನಿಮಾಗಳನ್ನ ಉದಾಹರಣೆ ಕೊಟ್ರಿ, ಆ್ಯಕ್ಟ್ ನೈನ್ಟೀನ್ ಸೆವೆಂಟಿ ಆಗ್ಬೋದು, ಸವರ್ಣ ದೀರ್ಘ ಸಂಧಿ ಆಗ್ಬೋದು, ಅದಾದೆಲ್ಲ ಅದೆಲ್ಲ ಆದ ನಂತರ ಇತ್ತೀಚೆಗೆ ನೀವು ರೀಸೆಂಟಾಗಿ ಮಾಡಿದ್ದಂಥ ಸಿನಿಮಾ ಯಾವುದು?
ರಮೇಶ್ ಅರವಿಂದ್ ಅವರ ನಿರ್ದೇಶನದಲ್ಲಿ ಒನ್ ಹಂಡ್ರೆಡ್ ಅಂತ ಅದೊಂದು ಸಿನಿಮಾ.
ಹ್ಞೂ
ಅದು ಬಿಟ್ಟರೆ ಇನ್ನೊಂದು ಎಸ್ ಮಹೇಂದರ್ ಅವರ ನಿರ್ದೇಶನದಲ್ಲಿ ಪಂಪ ಅಂತ ಒಂದು ಸಿನಿಮಾ. ಅದರಲ್ಲಿ ಎರಡೂ ಸಿನಿಮಾಗಳಲ್ಲಿ ನನಗೆ ಒಂದು ಸ್ವಲ್ಪ ತೂಕದ ಪಾತ್ರ ಅಂತ ಹೇಳಿಕೊಳ್ಳಬಹುದಾದಂಥ ಪಾತ್ರಗಳಿದ್ದಾವೆ.
ಹೇಗಿದೆ, ಖುಷಿ ಕೊಟ್ಟಿದೆಯಾ? ನಿಮ್ಮನ್ನು ಕರೆದು ಆಯ್ಕೆ ಮಾಡಿ ನಿಮಗೆ ಆ ಪಾತ್ರ ಕೊಟ್ಟಿದ್ದಾರೆ ಅಂತಂದಾಗ ನಿಮ್ಮಲ್ಲಿ ಏನೋ ಒಂದು ಸತ್ವ ಇದೆ ಅವ್ರಿಗೆ ಅನಿಸಿದೆ, ಏನಂತಾರೆ ನಿರ್ದೇಶಕರು?
ಹಾಗೆ ಅಂತಲೇ ಅನ್ಕೋತೀನಿ.
ಹ್ಞೂ
ಯಾಕಂದರೆ ಎಸ್ ಮಹೇಂದರ್ ಅಂತ ನಿರ್ದೇಶಕರು, ಅವರನ್ನು ನಾನು ಮುಂಚೆ ಭೇಟಿಯಾಗಿದ್ದೆ, ಮಾತಾಡಿದ್ದೆ.
ಹ್ಞೂ
ಅವರು ಏನು ನನಗೆ ಅಪರಿಚಿತರಲ್ಲ.
ಹ್ಞೂ
ಹಾಗಂತ ಹೇಳಿ ಅವರ ಸಿನಿಮಾಗಳಲ್ಲಿ ಮುಂಚೆ ಕೆಲಸ ಮಾಡಿರಲಿಲ್ಲ.
ಹ್ಞೂ
ಆದರೆ ಈ ಸಿನಿಮಾದಲ್ಲಿ ಬಹುಶಃ ಎರಡೂ ಕಡೆಯಿಂದ ಕೆಲಸ ಆಗಿರಬೇಕು. ಅದು ನಿರ್ಮಾಪಕರು ನನಗೆ ಪರಿಚಯದವರು, ಅವರು ನಿರ್ದೇಶಕರಿಗೆ ಹೇಳಿ ಈ ಪಾತ್ರಕ್ಕೆ ಇಂಥವ್ರು ಆಗ್ಬೋದೇನೋ ಅಂತ ಕರೆದಿರ್ಬೋದು. ಅದು ಎರಡೂ ಸೇರಿ ಒಟ್ಟಾರೆ ನನಗೊಂದು ಒಳ್ಳೆ ಪಾತ್ರ ಸಿಕ್ಕಿದ್ದು <laughs> ನಿಜ. ಪಂಪ ಸಿನಿಮಾದಲ್ಲಿ ಇನ್ನೊಂದು ನನಗೆ ಸಂತೋಷ ಇರುವಂಥ ವಿಷಯ ಏನಂದರೆ, ಅದರಲ್ಲಿ ನನ್ನ ಮಗಳು ಕೂಡ ಒಂದು ಪಾತ್ರ ಮಾಡಿದ್ದಾಳೆ. ನಾನು ಎಸ್ ಮಹೇಂದರ್ ಅವರ ಜೊತೆ ಕೆಲಸ ಮಾಡ್ತಾ ಇದ್ದಾಗ ಹೀಗೆ ನಾಯಕನಿಗೆ ಅವನ ಪೂರ್ವಾಶ್ರಮದಲ್ಲಿ ಒಬ್ಬಳು ಹುಡುಗಿಯ ಪರಿಚಯ ಇರುತ್ತೆ, ಆ ಹುಡುಗಿಗೋಸ್ಕರ ಹುಡುಕಾಡ್ತಾ ಇದ್ದೀವಿ ಅಂತ ಅಂದಾಗ ನಾನು ಸುಮ್ಮನೆ ನನ್ನ ಮಗಳು ಹೇಗೂ ಅದರಲ್ಲಿ ಆಸಕ್ತಿ ಇದೆ ನಟನೆಯಲ್ಲಿ ಅಂತ ಹೇಳಿ ಫೋಟೋ ಕೊಟ್ಟಿದ್ದೆ. ಆಮೇಲೆ ನಾನು ಅದ್ರ ಬಗ್ಗೆ ಫಾಲೋ ಅಪ್ ಕೂಡ ಮಾಡಲಿಲ್ಲ. ನಾನು ಯಾವತ್ತೂ ಆ ಥರದ ಕೆಲಸದಲ್ಲಿ ನಂಬಿಕೆ ಇಟ್ಟವನಲ್ಲ. ಸಾರ್, ನನ್ನ ಮಗಳ ಬಗ್ಗೆ ಏನೋ ಯೋಚನೆ ಮಾಡಿ ಅವಳಿಗೊಂದು ಅವಕಾಶ ಕೊಡಿ, ಈ ಥರ ಯಾವತ್ತೂ ನಾನು ಮಾಡಿದವನಲ್ಲ. ಹೀಗಿದ್ದಾಳೆ ಅವಳು, ಪ್ರೊಫೈಲ್ ಹೀಗೆ, ಅವಳು ಈ ರೀತಿಯ ಸಾಧನೆಗಳನ್ನು ಮಾಡಿದಾಳೆ. ಅವಳು ಕಾಲೇಜಿನಲ್ಲಿರುವಾಗ ಫೆಮಿನಾ ಅವರು ಮಾಡಿದಂತಹ ಒಂದು ಕಾಂಟೆಸ್ಟಲ್ಲಿ ಮಿಸ್ ಸೌತ್ ದಿವಾ ಅನ್ನುವ ಕಾಂಟೆಸ್ಟ್ ವಿನ್ ಆದ್ಲು. ಬಿಪಾಶಾ ಬಸು ಅವರಿಂದ ಅವಳಿಗೆ ಅವಾರ್ಡ್ ಕೊಡಿಸಲಾಯಿತು. ಫೆಮಿನಾದವರು ಕವರ್ ಪೇಜ್ ಹಾಕಿ ಅವಳನ್ನು ದೊಡ್ಡದಾಗಿ ಸೆಲೆಬ್ರೇಟ್ ಮಾಡಿದರು. ಅಲ್ಲಿಂದ ಅವಳ ಕರಿಯರ್ ಸ್ಟಾರ್ಟ್ ಆಗಿತ್ತು. ಸವರ್ಣ ದೀರ್ಘ ಸಂಧಿಯಲ್ಲಿ ಆವಾಗಿನ್ನೂ ಅದು ಶುರುವಾಗಿರಲಿಲ್ಲ, ಸವರ್ಣ ದೀರ್ಘ ಸಂಧಿ ಶುರುವಾಗಿರಲಿಲ್ಲ. ಬಟ್ ಹಾಗಾಗಿ ಇವರಿಗೆ ಫೋಟೋ ಕೊಟ್ಟಿದ್ದೆ. ಆಮೇಲೆ ನಾನು ಫಾಲೋ ಅಪ್ ಏನೂ ಮಾಡಿರಲಿಲ್ಲ. ಒಂದು ದಿನ ನಿರ್ಮಾಪಕರಿಂದ ಫೋನ್ ಬಂತು, ಹೀಗೆ ನಿಮ್ಮ ಮಗಳನ್ನು ನೋಡಬೇಕು ಅಂತ ಹೇಳ್ತಾ ಇದ್ದಾರೆ ಡೈರೆಕ್ಟ್ರು, ಕಳಿಸ್ಕೊಡಿ ಅಂತ. ಹಾಗೆ ಅವಳನ್ನು ನೋಡಿದ್ರು, ಓಕೆ ಅಂತಾಯಿತು. ಆ ಪಾತ್ರವನ್ನು ಅವಳು ಮಾಡಿದ್ಲು. ತೀರ್ಥಹಳ್ಳಿ ಹತ್ರ ಶೂಟಿಂಗ್ ಆಯಿತು. ಶೂಟಿಂಗ್ ಆದ ಮೇಲೆ ಬಹಳ ಇಂಟ್ರೆಸ್ಟಿಂಗ್ ಆಗಿ ಅದರ ಸಂಗೀತ ಹಂಸಲೇಖ ಅವ್ರದ್ದು, ಪಂಪ ಸಿನಿಮಾದ್ದು. ಅವರು ಆ ದೃಶ್ಯಾವಳಿಗಳನ್ನು ನೋಡಿಬಿಟ್ಟು ಇವತ್ತಿಗೂ ಕೂಡ ನನ್ನ ಮಗಳನ್ನು ಬೊಂಬೆ ಅಂತಲೇ ಕರೆಯೋದು. ಎಲ್ಲಿದ್ದಾಳೆ ನಿಮ್ಮ ಬೊಂಬೆ, ಎಲ್ಲಿದ್ದಾಳೆ ನಿಮ್ಮ ಬೊಂಬೆ? ನಮ್ಮ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ನಿರ್ಮಾಪಕರಿಗೆ ಇಬ್ಬರತ್ರನೂ ಅವ್ರು ಯಾವಾಗಲೂ ಕೇಳೋರಂತೆ, ಎಲ್ಲಿಂದ ಹುಡುಕಿದ್ರಿ ಇಂಥ ಹುಡುಗಿನ ಅಂತ. ಏನೋ ಅದೃಷ್ಟ, ಅವಳ ಅವಳ ಅದೃಷ್ಟ, ಅವಳಿಗೆ ಅಂಥ ಪಾತ್ರ ಸಿಕ್ತು.
ಇವತ್ತು ನೀವು ಕಲಾವಿದರಾಗಿ ಗುರುತಿಸ್ಕೊಂಡಿದ್ದೀರಿ. ನಿಮಗಿಂತ ಮುಂಚೆ ವಿನಯಾ ಮೇಡಮ್ ಅವರು ಕಲಾವಿದೆಯಾಗಿದ್ದರು, ನಾಯಕ ನಟಿಯಾಗಿದ್ದರು. ಅವರು ನಿಮ್ಮ ಮನೇಲಿದ್ದಾಗಿಂದನೂ ಶೂಟಿಂಗ್ ಹೋಗೋದು ಬರೋದೆಲ್ಲ ನೀವು ಗಮನಿಸ್ತಾ ಇದ್ರಿ. ನಿಮಗೂ ಆಸೆ ಹುಟ್ಟಿರ್ಬೋದು, ನಾನು ಶೂಟಿಂಗ್ ನೋಡಬೇಕು, ಅಥವಾ ನನ್ನ ಅಕ್ಕ ಹೇಗೆ ಆ್ಯಕ್ಟಿಂಗ್ ಮಾಡ್ತಾರೆ, ಅಥವಾ ಅಲ್ಲಿ ವಾತಾವರಣ ಹೇಗಿರುತ್ತೆ ಅಂತ. ಆ ಸಂದರ್ಭದಲ್ಲಿ ನಿಮ್ಮ ಕಿಶೋರಾವಸ್ಥೆಯಲ್ಲಿ ಶೂಟಿಂಗೆಲ್ಲ ಹೋಗಿದ್ದ ಅಕ್ಕನ ಜೊತೆ ನೆನಪಿದೆಯಾ?
ಓ, ಬೇಕಾದಷ್ಟು ನೆನಪಿದೆ. ಒಂದು ಪರ್ಟಿಕ್ಯುಲರ್ ನೆನಪು, ಮಿಡಿದ ಶ್ರುತಿ ಅಂತ ಒಂದು ಸಿನಿಮಾ ಶಿವಣ್ಣಂದು. ಅದರಲ್ಲಿ ಶಿವಣ್ಣ ಸುಧಾರಾಣಿ ನಮ್ಮ ಅಕ್ಕ. ಅದು ನಮ್ಮ ಊರಿನ ಮಲ್ಪೆ ಕಡಲ ತೀರದಲ್ಲಿ ಇರುವಂಥ ಸೈಂಟ್ ಮೇರೀಸ್ ಐಲ್ಯಾಂಡಲ್ಲಿ ಶೂಟಿಂಗ್ ನಡೀತಾ ಇತ್ತು. ನಾನು ಉಡುಪಿಯಿಂದ ಊಟ ತಗೊಂಡು ಹೋಗಿದ್ದೆ. ಆ ಶೂಟಿಂಗ್ ಶೂಟಿಂಗ್ ನಡೀತಾ ಇದ್ದ ಜಾಗಕ್ಕೆ ಊಟ ತಗೊಂಡು ಹೋಗಿದ್ದೆ.
ಸೈಂಟ್ ಮೇರೀಸ್ ಐಲ್ಯಾಂಡ್ಗೆ. ಹ್ಞೂ ಹ್ಞೂ
ಅಂದರೆ ಊಟದವರ ಜೊತೆ ಅವ್ರಿಗೇನೋ, ನಮ್ಮ ಅಮ್ಮ ಆವಾಗ ಮನೆಯಿಂದ ಒಂದೆರಡು ಸ್ಪೆಷಲ್ ಐಟಮ್ ಎಲ್ಲ ಮಾಡಿಕೊಡೋರು. ಅದನ್ನೆಲ್ಲ ತಗೊಂಡು ದೋಣಿಯಲ್ಲಿ ಕೂತ್ಕೊಂಡು ಸೈಂಟ್ ಮೇರೀಸ್ ಐಲ್ಯಾಂಡಿಗೆ ಹೋಗಿ ಊಟ ಕೊಟ್ಟು, ಆವಾಗಲೂ ಶಿವಣ್ಣ ಅವರನ್ನು ಮಾತಾಡ್ಸಿದ್ದೀನಿ. ಆವಾಗೆಲ್ಲ ಸಿನಿಮಾದ ಬಗ್ಗೆ ಅರ್ಥ ಆಗ್ತಾ ಇದ್ದಿದ್ದು, ಓಹ್ ಇಷ್ಟೆಲ್ಲ ಖರ್ಚಿದೆ ಅಲ್ಲ, ಸಿನಿಮಾದ ಹಿಂದೆ ಇಷ್ಟೆಲ್ಲ ಖರ್ಚಿದೆ ಅಲ್ವಾ ಅಂತ. ಆಮೇಲೆ ಇತ್ತೀಚೆಗೆ ನಾನು ತುಂಬ ಜನರನ್ನ ಶೂಟಿಂಗಿಗೆ ಬರೋದು ಬೇಡ, ಶೂಟಿಂಗ್ ನೋಡೋದಕ್ಕೆ ಬರೋದು ಬೇಡ ಅಂತ ಡಿಸ್ಕರೇಜ್ ಮಾಡ್ತೀನಿ. ಯಾಕಂದರೆ ಅದು ಬಹಳ ಬೋರ್ ಆಗಿಬಿಡುತ್ತೆ. ಅದರ ಕೆಲಸ ಗೊತ್ತಿಲ್ಲದೆ ಇರೋರಿಗೆ, ಹೌದು, ಕೆಲಸ ಗೊತ್ತಿಲ್ಲದೆ ಇರೋರಿಗೆ ಅದು ನೋಡೋದು ಬಹಳ ಬೋರ್ ಆಗುತ್ತೆ.
ಪ್ರೋಸೆಸ್ಸು.
ಆದ ಕಾರಣ ಬರಬೇಡಿ ಅಂತೀನಿ. ಆದರೆ ನನ್ನ ಆಸಕ್ತಿಯ ವಿಷಯಗಳು ಬೇರೆ ಇದ್ವು.
ಕ್ಯಾಮ್ರಾಮನ್ ಎಲ್ಲಿ ಇಡ್ತಾ, ಎಲ್ಲಿ ಕ್ಯಾಮ್ರಾ ಇಡ್ತಾರೆ, ಎಲ್ಲಿ ಲೈಟ್ಗಳಿರ್ತಾರೆ, ಅದಕ್ಕೋಸ್ಕರ ಇವರ ಹಾವಭಾವಗಳು ಹೇಗೆ ವ್ಯತ್ಯಾಸ ಆಗುತ್ತೆ. ನಟರು ಕೂಡ ಕೇಳ್ಕೊತಾ ಇದ್ರು ಅಲ್ವಾ, ಎಷ್ಟು ರೇ ಇಷ್ಟಿದೆಯಾ, ಅಲ್ಲ ಇಷ್ಟಿದೆಯಾ, ಏನು ಕ್ಲೋಸಪ್ಪ, ಅಲ್ಲ ಇಲ್ಲಿವರೆಗೂ ಇದೆಯಾ ಏನು ಅಂತೆಲ್ಲ ಕೇಳ್ಕೊ ಈ ಈ ಥರದ್ದೆಲ್ಲ ಆವಾಗ ನಮಗೆ ಕಲ್ತ್ಕೊಳ್ಳುವಂಥ ವಿಚಾರಗಳು.
ಮಿಡ್ಡ, ಟೈಟಾ, ವೈಡಾ, ಹ್ಞೂ,
ಆಮೇಲೆ ಬೆಂಗಳೂರಲ್ಲಿ ravichandran ಅವರ ಜೊತೆ ಸಿಪಾಯಿ ಅಂತ ಸಿನಿಮಾ ಮಾಡ್ತಾ ಇದ್ದಾಗ ಆ ಶೂಟಿಂಗಿಗೆ ಹೋಗಿದ್ದೆ. ravichandran ಅವರ ಜೊತೆ ಕೂತ್ಕೊಂಡು ಒಂದಷ್ಟು ಹೊತ್ತು ಮಾತಾಡಿದ್ದಿದೆ. ravichandran ಬಗ್ಗೆ ನಮಗೆ ಕಾಲೇಜ್ನಲ್ಲಿದ್ದಾಗ ಪ್ರೇಮಲೋಕ ಎಲ್ಲ ನೋಡಿ ಅದೊಂದು ರೀತಿಯ, ಅದು ಅವರೊಬ್ಬರು ಗಾರುಡಿಗ ಅಲ್ವಾ, ಟೆಕ್ನಿಷಿಯನ್ ಆಗಿ ಒಂದು ಗಾರುಡಿಗ ಆ ಮನುಷ್ಯ.
ಕನಸುಗಾರ, ಹ್ಞೂ, ಕನ್ನಡದ ಮಟ್ಟಿಗೆ ಹ್ಞೂ
ಹೌದು ಹೌದು. ಅವರು ಅವರು ಯಾವ ರೀತಿ ಸೆಟ್ ಹಾಕ್ತಾ ಇದ್ರು ಅನ್ನೋದನ್ನು ಹಿಂದಿಯವರು ನೋಡಿ ಕಲ್ತ್ಕೊಂಡು ಸೆಟ್ ಹಾಕೋದು ಸಿನಿಮಾಗಳಿದ್ದಾವೆ. ಪ್ರೇಮಲೋಕ ಆ ಥರದ ಒಂದು ರೀತಿಯ ಟ್ರೆಂಡ್ ಸೆಟ್ಟರ್ ಆಗಿತ್ತು
ಒಂದು ಫ್ಯಾಂಟಸಿನ ಕಟ್ಕೊಡ್ತಾಯಿದ್ರು.
ಅದೆಲ್ಲ. ಹೌದು ಹೌದು. ಅದನ್ನೆಲ್ಲ ನೋಡುವಾಗ ಆಮೇಲೆ ಅವರು ಇತರ ಕಲಾವಿದರಲ್ಲಿ ಯಾವ ರೀತಿಯಲ್ಲಿ ಒಳ್ಳೆಯ ಕಲಾವಿದರನ್ನು ಬೆಳೆಸ್ತಾರೆ, ಕೆಟ್ಟ ಕಲಾವಿದರಿಗೆ ಅದೇ ಥರ ಪಾಠ ಹೇಳ್ಕೊಡ್ತಾರೆ ಅನ್ನೋದು ನನಗೆ ಪರಿಚಯ ಆಗಿತ್ತು. ಶಾರ್ಟಲ್ಲೇ ಹಿಂಗೆ ನಡೀತಾ ಇರ್ತಾರೆ, ಶಾರ್ಟ್ ನಡೀತಾ ಇದೆ, ಇವರು ಕೇಳಿಸ್ಕೊತಾ ಇರ್ತಾರೆ, ಏ ಹೋಯ್ತ್ರಿ ಡೈಲಾಗು, ಏನು ಮಾತಾಡ ಈ ಥರದ್ದೆಲ್ಲ ನೋಡಿ ಅದೆಲ್ಲ ಒಂದು ರೀತಿ ಎಜುಕೇಷನ್ ಅಲ್ವಾ. ನಮ್ಮ ಸಹ ಕಲಾವಿದರು ನಮ್ಮ ಪರ್ಫಾರ್ಮೆನ್ಸ್ ಬೇಸ್ ಮಾಡಿಕೊಂಡು ತುಂಬ ಜನ ವರ್ಕ್ ಮಾಡೋರು ಇರ್ತಾರೆ.
ಒಂದು ಸಿನಿಮಾ ಕಟ್ಕೊಡೋ ರೀತಿನೇ ಹಾಗೆ ಅಂತ ಅನ್ಸುತ್ತಲ್ವ ಈಗ,
ಹೌದು ಹೌದು. ಸಹ ಕಲಾವಿದರು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದ್ರ ಮೇಲೆ ಕೂಡ ನಿಮ್ಮ ಪರ್ಫಾರ್ಮೆನ್ಸು ಕೆಲವು ಸಲ ಡಿಪೆಂಡ್ ಆಗುತ್ತೆ. ಅವರು ಏನೂ ಪರ್ಫಾರ್ಮೆನ್ಸು ಕೊಡದೆ, ಎನರ್ಜಿನೇ ಇಲ್ಲದೆ ಬರೀ ಮಾತುಗಳನ್ನು ಮಾತ್ರ ಪ್ರಾಂಪ್ಟ್ ಮೂಲಕ ತಗೊಂಡು ಒಪ್ಪಿಸ್ತಾ ಇದ್ದರೆ ನಿಮ್ಮ ಎನರ್ಜಿ ಕೂಡ ಡೌನ್ ಆಗಿಬಿಡುತ್ತೆ. ಅದೇ ಒಬ್ಬ ವ್ಯಕ್ತಿ ಬೇರೆ ರೀತಿಯಲ್ಲಿ ಏನೋ ರಿಯಾಕ್ಷನ್ಸ್ ಕೊಡ್ತಾ ಇದ್ದಾರೆ, ಅಲ್ಲಿಂದನೂ ಎನರ್ಜಿ ಬರ್ತಾ ಇದೆ ಅಂದರೆ ಇಲ್ಲಿಂದ ಹೋಗುವ ಎನರ್ಜಿ ಕೂಡ ಬದಲಾಗುತ್ತೆ.
ಒಂಥರ ಉತ್ತೇಜನ ಸಿಕ್ಕ ಹಾಗಾಗತ್ತೆ.
ಹೌದು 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 ಹೌದು. ಒಂದು ರೀತಿ ಅದು ಅದು ಏನು ಹೇಳೋದು, ಆಗ್ನೇಯಾಸ್ತ್ರ ಬಿಟ್ಟರೆ ವಾಯುವ್ಯಾಸ್ತ್ರ ಬಿಡಬೇಕು ಅಂತ ನಮಗೆ ಆ ಥರ ಅಷ್ಟೇ.
ಹಾಂ,
ನೀವು ಏನೋ ಮಾಡ್ತಾ ಇದ್ದೀರಿ, ಅದಕ್ಕೆ ತಕ್ಕ ಹಾಗೆ ನಾನು ಏನೋ ಮಾಡಬೇಕು ಅನ್ನೋ ಒಂದು ಛಲ ಬರುತ್ತೆ.
ನಿಜ ಸರ್. ಆ ಟೈಮಲ್ಲಿ ನಿಮಗೆ ravichandran ಹತ್ರನೋ ಶಿವರಾಜ್ ಕುಮಾರ್ ಹತ್ರನೋ ನಾನು ಯಾಕೆ ಮಾಡಲ್ಲ ಸರ್ ಅಂತ ಕೇಳಬೇಕಂತ ಅನಿಸಿತ್ತ, ಅಥವಾ ನಿಮ್ಮ ಅಕ್ಕನ ಹತ್ರನೇ ಕೇಳಿದ್ರ, ನಾನು ಮಾಡಲೇನೆ ಒಂದು ಆ್ಯಕ್ಟಿಂಗು, ನನಗೂ ಹೇಳ್ಕೊಡು, ನನಗೂ ಪರಿಚಯ ಮಾಡಿಕೊಡು, ನಾನು ಮಾಡ್ತೀನಿ ಅಂತ ಅನಿಸಿದ್ದಿದೆಯಾ?
ಇಲ್ಲ, ನನಗೆ ನನಗೆ ಆ ದಾರಿಯಲ್ಲಿ ಹೋಗೋದಕ್ಕೆ ಇಷ್ಟ ಇರಲಿಲ್ಲ.
ನಾನು ಅಕ್ಕನ ಮೂಲಕ ಹೋಗಿ ಅವಕಾಶಗಳನ್ನು ತಗೊಂಡು ಕೆಲಸ ಮಾಡಬೇಕು ಅನ್ನುವಂತಹ ಯೋಚನೆ ನನಗಿರಲಿಲ್ಲ. ಆದರೆ ಎಲ್ಲಿ ಹೋದರೂ ನಮ್ಮ ಇಂಡಸ್ಟ್ರಿನಲ್ಲಿ ಇವಾಗ ನನ್ನ ಪರಿಚಯ ಹೇಳ್ಕೊಳ್ಬೇಕು. ನಮ್ಮ ಊರಲ್ಲಾದರೆ ನಾನು ಕೃಷ್ಣ ಭಟ್ ಅವರ ಮಗ, ಅವರು ಎಲ್ ಐ ಸಿಯಲ್ಲಿ ಕೆಲಸ ಮಾಡ್ತಾರೆ, ಎಲ್ I ಸಿಯಲ್ಲಿದ್ದವರು ಅಥವಾ ಬ್ಯಾಂಕಲ್ಲಿದ್ದವರು ಅವರ ಓರಗೆಯವರ ಎಲ್ಲರಿಗೂ ಕೃಷ್ಣ ಭಟ್ ಯಾರು ಅಂತ ಗೊತ್ತು, ಹಾಗಾಗಿ ಅವ್ರ ಮಗ ಅಂತ ಪರಿಚಯ ಮಾಡ್ಕೊಳ್ಳೋದಕ್ಕೆ ಒಂದು ಸುಲಭ ಆಗುತ್ತೆ. ಅದೇ ಥರ ಈ ಇಂಡಸ್ಟ್ರಿನಲ್ಲಿ ನಾನು ವಿನಯಾ ಪ್ರಸಾದ್ ಅವರ ತಮ್ಮ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಯಾವತ್ತೂ ನಾಚಿಕೆ ಪಟ್ಟಿದ್ದಿಲ್ಲ. ಅದರಿಂದಾಗಿ ನಾನು ಯಾವುದೋ ಅವಕಾಶ ಗಿಟ್ಟಿಸ್ಕೋತಾ ಇದ್ದೀನಿ ಅಂತಲ್ಲ, ಆದರೆ ಇಂಡಸ್ಟ್ರಿಯಲ್ಲಿ ಇರುವವರಿಗೆ ಪರಿಚಯ ಆಗುತ್ತೆ ಅನ್ನುವ ಕಾರಣಕ್ಕೆ ಅವ್ರನ್ನ ಅವರ ಹೆಸರನ್ನು ಉಪಯೋಗ ಮಾಡಿಕೊಂಡ ಸಂದರ್ಭಗಳು ತುಂಬ ಇದ್ದಾವೆ. ಅದು ಪರಿಚಯಕ್ಕೋಸ್ಕರ ಮಾತ್ರ. ಅವರ ಮೂಲಕವಾಗಿ ಹೋಗಿ ಇಷ್ಟರವರೆಗೂ ಯಾವುದೂ ಆ ಥರ ಕೆಲಸ ಮಾಡಿಲ್ಲ. ಅವರು ನನ್ನನ್ನು ಎಷ್ಟೋ ಕಡೆಗಳಲ್ಲಿ ರೆಕಮೆಂಡ್ ಮಾಡಿದ್ದಾರೆ, ಹಾಗಂತಲ್ಲ, ಎಷ್ಟೋ ಕಡೆಗಳಲ್ಲಿ ನನ್ನನ್ನು ರೆಕಮೆಂಡ್ ಮಾಡಿದ್ದಾರೆ.
ಹ್ಞೂ
ಒಂದು ತೆಲುಗು ಸಿನಿಮಾದಲ್ಲಿ ಇಷ್ಟರವರೆಗೆ ನೀವು ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಅದು ಕನ್ನಡ ಸಿನಿಮಾಗಳಲ್ಲಿ ನಾನು ಅಕ್ಕ ತಮ್ಮ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ದೇ ಇಲ್ಲ ಇಷ್ಟರವರೆಗೆ.
ಹ್ಞೂ
ತೆಲುಗು ಸಿನಿಮಾದಲ್ಲಿ ಮಾಡಿದ್ದೀವಿ.
ಹ್ಞೂ ಹೇಗಿತ್ತು ಆ ಅನುಭವ?
ಒಬ್ಬ ಅದ್ಭುತವಾಗಿತ್ತು. ಯಾಕಂದರೆ ಆ ಸಿನಿಮಾದಲ್ಲಿ ಒಂದೇ ಫ್ರೇಮ್ನಲ್ಲಿ ನಾಗಾರ್ಜುನ ಅವರು, ನಮ್ಮ ಅಕ್ಕ, ಆಮೇಲೆ ಬೆಂಗಾಲಿ ನಟಿ ಒಬ್ಬರಿದ್ದಾರೆ ಅವರು, ಆ ಸಿನಿಮಾ ಶೂಟಿಂಗ್ ನೋಡೋದಕ್ಕೆ ಅಕ್ಕಿನೇನಿಯವರು ಬಂದಿದ್ದರು, ಅಕ್ಕಿನೇನಿಯವರ ಇಡೀ ಫ್ಯಾಮಿಲಿ ಬಂದಿತ್ತು. ಅದೆಲ್ಲ ಮರೆಯೋಕ್ಕಾಗದೇ ಇರುವಂಥ ಕ್ಷಣಗಳು.
ನಿಮಗೆ ಭಾಷೆ ತೊಡಕಾಗ್ಲಿಲ್ವಾ? ತೆಲುಗು ಅಂತ ಹೇಳ್ತಿದ್ರಲ್ವ, ಈಸಿಯಾಗೆ ಮಾಡ್ಕೊಂಡೋದ್ರಾ?
ನನಗೆ ಕೆಲವು ಕೈ ಹಿಡಿದ ಅದೃಷ್ಟಗಳಿದ್ದಾವೆ.
ಹ್ಞೂ
ಅದೃಷ್ಟ ನನ್ನ ಕೈ ಹಿಡಿದ ಘಟನೆಗಳಲ್ಲಿ ನನ್ನ ಹೆಂಡತಿಯೂ ಒಬ್ಬಳು.
ಹ್ಞೂ
ಅವಳು ಮಂಗಳೂರು ಯೂನಿವರ್ಸಿಟಿಯಲ್ಲಿ ನನ್ನ ಜೂನಿಯರ್ ಆಗಿದ್ಲು. ಅವಳು ತೆಲುಗು ಹುಡುಗಿ.
ಹ್ಞೂ
ಹಾಗಾಗಿ ಅವಳನ್ನು ಮದುವೆ ಮಾಡಿಕೊಂಡ ನಂತರ ತೆಲುಗನ್ನು ಚೆನ್ನಾಗಿ ಕಲ್ತ್ಕೊಂಡೆ. ಹಾಗಾಗಿ ಕೈ ಹಿಡಿದ ಅದೃಷ್ಟ ಆಯ್ತದು. ಇವಾಗ ತೆಲುಗು ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ನಟನೆ ಮಾಡುವಾಗ ನನ್ನ ಧ್ವನಿಯನ್ನು ನಾನೇ ಡಬ್ಬಿಂಗ್ ಮಾಡ್ತೀನಿ. ಹಾಗಾಗಿ ಭಾಷೆಗಳ ಬಗ್ಗೆ ನನಗೆ ಮೊದಲಿನಿಂದನೂ ಒಂದು ರೀತಿಯ ಆಸಕ್ತಿ ಇದೆ. ಯಾವುದೇ ಭಾಷೆಯನ್ನಾದರೂ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಕಲ್ತ್ಕೋತೀನಿ. ಮಾತಾಡೋದಕ್ಕೆ ಒಂದು ನಾಲ್ಕು ಜನ ಇರಬೇಕು ಅಷ್ಟೇ. ಹಾಗಾಗಿ ನನಗೆ ಬರುವ ಎಲ್ಲ ಭಾಷೆಗಳಲ್ಲೂ ಇವಾಗ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ.
ಈಗ ಕನ್ನಡದಲ್ಲಿ ಸ್ವಲ್ಪ ಅವಕಾಶಗಳು ಕಡಿಮೆ ಆಗಿದೆ ಅಂತ ಅನ್ನಿಸಿದ ತಕ್ಷಣ ನೀವು ತೆಲುಗು ಅಥವಾ ತಮಿಳಿಗೆ ಹೋಗ್ಬಿಡ್ಬೋದಾ? ಹ್ಞೂ
ನಾನು ಅಗೇನ್ ನಾನು ಆ ರೀತಿ ಯೋಚನೆ ಮಾಡಿಲ್ಲ. ನನಗೆ ಇಲ್ಲಿ ಅವಕಾಶಗಳು ಇಲ್ಲ, ಆದ ಕಾರಣ ನಾನು ಬೇರೆ ಭಾಷೆಗೆ ಹೋಗ್ತೀನಿ ಅನ್ನುವ ಯೋಚನೆ ಬರಲೇ ಇಲ್ಲ ನನಗೆ. ನನಗೆ ಇಲ್ಲಿ ಮೊದಲಿನಿಂದ ಇಲ್ಲಿವರೆಗೂ ಕೈ ತುಂಬ ಅವಕಾಶಗಳಿದ್ದಾವೆ. ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಒಂದಾ ಸಿನಿಮಾದಲ್ಲಿ ಕೆಲಸಗಳು ಮಾಡ್ತಾ ಇರ್ತೀನಿ ಅಥವಾ ಸೀರಿಯಲ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಹಾಗಾಗಿ ಕೈ ತುಂಬ ಕೆಲಸ ಇದೆ. ಆಮೇಲೆ ಅದಕ್ಕೆ ಪೂರಕವಾದಂಥ ಕೆಲಸಗಳು ಸುಮಾರು ನಾನು ಮಾಡ್ತಾ ಇರ್ತೀನಿ. ನನ್ನ ಭಾಷಾ ಜ್ಞಾನದಿಂದಾಗಿ ಅದು ಬಂದಿದ್ದು ಅಂತ ಅನ್ಕೋತೀನಿ. ಎಷ್ಟೋ ಸೀರಿಯಲ್ಗಳ ಸ್ಕ್ರಿಪ್ಟ್ಗಳನ್ನು ಹಿಂದಿಯಿಂದ ಕನ್ನಡಕ್ಕೆ ಅನುವಾದ ಅನುವಾದ ಮಾಡಿದ್ದಿದೆ. ಆಮೇಲೆ ಈ ಕನ್ನಡ ಸೀರಿಯಲ್ಗಳ ಸಿನಾಪ್ಸಿಸನ್ನು ಕೊಡ್ತಾರೆ, ಅದನ್ನು ಅನುವಾದ ಮಾಡಿ ಇಂಗ್ಲೀಷಿಗೆ ಅನುವಾದ ಮಾಡುವಂಥದ್ದಿದೆ. ಇತ್ತೀಚೆಗೆ ಮಾಡ್ತಾ ಹೌದು ಇತ್ತೀಚೆಗೆ ಮಾಡ್ತಾ ಇರುವ ಇನ್ನೊಂದು ಕನ್ಸಿಸ್ಟೆಂಟ್ ಕೆಲಸ ಏನು ಅಂದರೆ, ಈ ಸಿನಿಮಾಗಳಿಗೆ ಇಂಗ್ಲೀಷ್ ಸಬ್ ಟೈಟಲ್ಸ್ ಬೇಕಲ್ಲ, ಅದನ್ನು ನಾನು ಮಾಡಿಕೊಡ್ತೀನಿ.
ಸೆನ್ಸರ್ ಸ್ಕ್ರಿಪ್ಟ್ ಮಾಡ್ಬೋದು, ಸಬ್ ಟೈಟಲ್ಗಳು.
ಹೀಗೆಲ್ಲ ಇರುವ ಕಾರಣ ನನ್ನ ಕೈ ತುಂಬ ಕೆಲಸ ಇದೆ. ನಾನು ನಟನಾಗಿ ಬರೋದಕ್ಕೆ ಒಂದು ಕಾರಣ ಸಮಯ, ನನ್ನ ಸಮಯ ನನ್ನ ಕೈಯಲ್ಲಿರುತ್ತೆ ಅನ್ನುವಂಥದ್ದು ಕೂಡ.
ಓಹೋ.
ನನ್ನ ಸಮಯವನ್ನು ನಾನು ನನಗೆ ಬೇಕಾದ ಹಾಗೆ ಮ್ಯಾನೇಜ್ ಮಾಡ್ಕೋಬೋದು ಅಂತ. ಯಾವ ಉದಾಹರಣೆಗೆ ಹೇಳ್ತೀನಿ, ಒಂದು ಸೀರಿಯಲ್ನವ್ರು ಯಾರೋ ಕರೀತಾರೆ, ಸಾರ್ ನಿಮ್ಮದೇ ಮೇನ್ ರೋಲು, ಹೀರೋಯಿನ್ ತಂದೆ ಕ್ಯಾರೆಕ್ಟ್ರು, ಹತ್ತು ದಿನ ಕೆಲಸ ಇರುತ್ತೆ ಸಾರ್, ಬೇರೆ ಯಾರಿಗೂ ಡೇಟ್ ಕೊಡೋಕ್ಕೆ ಹೋಗಬೇಡಿ, ಹಾಗೆ ಹೀಗೆ ಅಂತ. ಮೊದಲು ಮೊದಲು ಅದನ್ನು ನಂಬ್ತಾ ಇದ್ದೆ. ಇವಾಗ ಹೇಗಂದರೆ ಫಸ್ಟ್ ಒಂದೆರಡು ತಿಂಗಳಲ್ಲೇ ಗೊತ್ತಾಗ್ಬಿಡುತ್ತಲ್ಲ, ಎರಡು ತಿಂಗಳಲ್ಲಿ ನನ್ನ ಪಾತ್ರ ಯಾವ ಥರ ಮುಂದೆ ಹೋಗುತ್ತೆ, ನನಗೆ ಎಷ್ಟು ದಿವಸ ಕೆಲಸ ಇರೋದಕ್ಕೆ ಸಾಧ್ಯ ಇದೆ ಅಂತ. ತುಂಬ ಜನ ಏನು ಮಾಡ್ತಾರೆ, ಆ ತಂಡದ ಪ್ರೊಡ್ಯೂಸರ್ ಹತ್ರ, ಡೈರೆಕ್ಟರ್ ಹತ್ರ ಕೇಳಿ, ಸರ್ ನನಗೆ ಈ ಥರ ಬೇರೆ ಆಫರ್ ಬರ್ತಾ ಇದೆ, ನಾನು ಅದನ್ನು ತೊಗೊಳ್ಳ ಅದು ತೊಗೊಳ್ಳ, ಹಾಗೆ ಮಾಡ್ಲಾ ಹೀಗೆ ಮಾಡ್ಲಾ ಅಂತ ಕೇಳಿ ಒಂದು ರೀತಿಯಲ್ಲಿ ಅವರ ಸ್ವಾತಂತ್ರ್ಯನ ಕಳ್ಕೊತಾರೆ. ನಾನು ಹಾಗಲ್ಲ, ನನ್ನ ಅಸೆಸ್ಮೆಂಟನ್ನು ನನ್ನ ಜಡ್ಜ್ಮೆಂಟನ್ನು ಉಪಯೋಗ ಮಾಡ್ತೀನಿ. ಎರಡು ತಿಂಗಳು ನೋಡ್ತೀನಿ, ಎರಡು ತಿಂಗಳಲ್ಲಿ ನನಗೆ ಇಲ್ಲಿ ಸತ್ವಯುತವಾದಂಥ ಪಾತ್ರ ಇದೆ ಅಂತ ಅನ್ಸಿದ್ರೆ ಬೇರೆಯವರಿಗೆ ಡೇಟ್ ಕೊಡಲ್ಲ, ನಾನು ಈ ಪಾತ್ರವನ್ನೇ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತೀನಿ. ಇಲ್ಲಿ ಬ್ಯುಸಿ ಇದ್ದೀನಪ್ಪ ಅಂತ ಹೇಳ್ಕೊಂಡು ಹೋಗ್ತೀನಿ. ಇಲ್ಲ, ಈ ಪಾತ್ರ ಅಲ್ಲಾಡುವಂಥ ಪಾತ್ರ, ಇದು ಯಾವತ್ತು ಬೇಕಾದರೂ ಮುಗಿಯುವಂಥ ಪಾತ್ರ ಅಥವಾ ಸತ್ವ ಇಲ್ಲ ಅನ್ನುವ ಪಾತ್ರ ಆದರೆ ಅವ್ರಿಗೂ ಗೊತ್ತಿರುತ್ತೆ, ಪ್ರೊಡ್ಯೂಸರ್ಸ್ಗೆ ಡೈರೆಕ್ಟರ್ಸಿಗೂ ಗೊತ್ತಿರುತ್ತೆ, ನಾನು ಬೇರೆಯವ್ರಿಗೂ ಇನ್ನೊಂದು ಕಮಿಟ್ಮೆಂಟ್ ಕೊಟ್ಟು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಹಾಗಾಗಿ ನನಗೆ ಸಮಸ್ಯೆಗಳು ಆಗಿಲ್ಲ.